ನಾಲ್ಕನೇ ಸುತ್ತಿನಲ್ಲಿ ಪಾಸ್ ಇರೋದಿಲ್ಲ, ಆಪ್ಷನ್ಸ್ ಇರುತ್ತೆ. ಓಕೆ, ಆಪ್ಷನ್ಸ್ ಇರುತ್ತೆ. ನಾಲ್ಕನೇ ಸುತ್ತಿನ ಮೊದಲ ಪ್ರಶ್ನೆ, ತೂಕದ ಏಕಮಾನ ಯಾವುದು? ನಿಮ್ಮ ಆಯ್ಕೆಗಳು ಮೀಟರ್, ಆಯ್ಕೆ ಎರಡು ನ್ಯೂಟನ್, ಆಯ್ಕೆ ಮೂರು ಕಿಲೋಮೀಟರ್, ಆಯ್ಕೆ ನಾಲ್ಕು ಪ್ಯಾಸ್ಕಲ್. ಇನ್ನೊಂದು ಸತಿ ಹೇಳ. ತೂಕದ ಏಕಮಾನ ಯಾವುದು? ಆಯ್ಕೆ ಒಂದು ಮೀಟರ್, ಆಯ್ಕೆ ಎರಡು ನ್ಯೂಟನ್, ಆಯ್ಕೆ ಮೂರು ಕಿಲೋಮೀಟರ್, ಆಯ್ಕೆ ನಾಲ್ಕು ಪ್ಯಾಸ್ಕಲ್.
ಆಯ್ಕೆ ನಾಲ್ಕು ಪ್ಯಾಸ್ಕಲ್.
ಪ್ಯಾಸ್ಕಲ್ ತಪ್ಪಾದ ಉತ್ತರ. ತೂಕದ ಏಕಮಾನ ನ್ಯೂಟನ್. ಮದ್ರಾಸ್ ಸರ್ಕಾರ ಕರ್ನಾಟಕದ ಯಾವ ಕವಿಯನ್ನು ರಾಷ್ಟ್ರಕವಿ ಎಂದು ಬಿರುದು ನೀಡಿದೆ? ಮದ್ರಾಸ್ ಸರ್ಕಾರ ಕರ್ನಾಟಕದ ಯಾವ ಕವಿ ಎಂದು ರಾಷ್ಟ್ರಕವಿ ಎಂದು ಬಿರುದು ನೀಡಿದೆ? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಕುವೆಂಪು, ಆಯ್ಕೆ ಎರಡು ಗೋವಿಂದ ಪೈ, ಆಯ್ಕೆ ಮೂರು ಜಿ ಎಸ್ ಶಿವರುದ್ರಪ್ಪ, ಆಯ್ಕೆ ನಾಲ್ಕು ಎಸ್ ಎಲ್ ಭೈರಪ್ಪ.
ಸರ್, ಆಪ್ಷನ್ ಇನ್ನೊಂದು ಸಲ.
ಆಯ್ಕೆಗಳು ಹೀಗಿದೆ: ಆಯ್ಕೆ ಒಂದು ಕುವೆಂಪು, ಆಯ್ಕೆ ಎರಡು ಗೋವಿಂದ ಪೈ, ಆಯ್ಕೆ ಮೂರು ಜಿ ಎಸ್ ಶಿವರುದ್ರಪ್ಪ, ಆಯ್ಕೆ ನಾಲ್ಕು ಎಸ್ ಎಲ್ ಭೈರಪ್ಪ.
ಗೋವಿಂದ ಪೈ.
ಕರೆಕ್ಟಾಗಿದೆ ಉತ್ತರ? ಸರಿಯಾದ ಉತ್ತರ. ಎರಡು ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಕಂಗ್ರ್ಯಾಚುಲೇಷನ್. ಬಿ ತಂಡಕ್ಕೆ ಪ್ರಶ್ನೆ, ಸೂಕ್ಷ್ಮದರ್ಶಕವನ್ನು ಕಂಡುಹಿಡಿದವರು ಯಾರು? ಸೂಕ್ಷ್ಮದರ್ಶಕವನ್ನು ಕಂಡುಹಿಡಿದವರು ಯಾರು? ನಿಮ್ಮ ಆಯ್ಕೆಗಳು ಹೀಗಿದೆ: ಆಯ್ಕೆ ಒಂದು ರಾಬರ್ಟ್ ಹುಕ್, ಆಯ್ಕೆ ಎರಡು ಲೂಯಿ ಪ್ಯಾಶ್ಚರ್, ಆಯ್ಕೆ ಮೂರು ಎಡ್ವರ್ಡ್ ಜೆನ್ನರ್, ಆಯ್ಕೆ ನಾಲ್ಕು James Watt.
Robert Hooke. ಲೇ ಥು.
Robert Hooke. ಸೂಕ್ಷ್ಮದರ್ಶಕವನ್ನು ಕಂಡುಹಿಡಿದವರು ರಾಬರ್ಟ್ ಹುಕ್. ಸರಿಯಾದ ಉತ್ತರ. ಎರಡು ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ನಾಲ್ಕನೇ ಪ್ರಶ್ನೆ, ಪಾರ್ಸಿ ಧರ್ಮವನ್ನು ಸ್ಥಾಪಿಸಿದವರು ಯಾರು? ಪಾರ್ಸಿ ಧರ್ಮವನ್ನು ಸ್ಥಾಪಿಸಿದವರು ಯಾರು? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಜೀಸಸ್, ಆಯ್ಕೆ ಎರಡು ಜರಾತುಷ್ಟ, ಆಯ್ಕೆ ಮೂರು ಪೈಗಂಬರ್, ಆಯ್ಕೆ ನಾಲ್ಕು ಯೋಹಾನ್.
ಜರಾತೃಷ್ಟ್ರ.
ಜರಾ ಜರಾತುಷ್ಟ.
ತೃಷ್ಟ್ರ.
ಪಾರ್ಸಿ ಧರ್ಮವನ್ನು ಸ್ಥಾಪನೆ ಮಾಡಿದವರು ಜರಾತುಷ್ಟ. ಸರಿಯಾದ ಉತ್ತರ. ಎರಡು ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಕಂಗ್ರ್ಯಾಚುಲೇಷನ್. ಕೊನೆಯ ಪ್ರಶ್ನೆ, ಶಂಕರಾಚಾರ್ಯರ ಜನ್ಮಸ್ಥಳ ಯಾವುದು? ಶಂಕರಾಚಾರ್ಯರ ಜನ್ಮಸ್ಥಳ ಯಾವುದು? ನಿಮ್ಮ ಆಯ್ಕೆಗಳು ಹೀಗಿದೆ: ಆಯ್ಕೆ ಒಂದು ಪೆರಂಬೂರು, ಆಯ್ಕೆ ಎರಡು ಪಾಜಕ, ಆಯ್ಕೆ ಮೂರು ಕಾಲಡಿ, ಆಯ್ಕೆ ನಾಲ್ಕು ಮೇಲುಕೋಟೆ. ಇನ್ನೊಂದು ಸತಿ ಆಯ್ಕೆ ಹೇಳ. ಆಯ್ಕೆ ಒಂದು ಪೆರಂಬೂರು, ಆಯ್ಕೆ ಎರಡು ಪಾಜಕ, ಆಯ್ಕೆ ಮೂರು ಕಾಲಡಿ, ಆಯ್ಕೆ ನಾಲ್ಕು ಮೇಲುಕೋಟೆ.
ಯೋಚನೆ ಮಾಡಿ ಹೇಳಿ. ಏ ಹೇಳು, ನೀನೊಂದು ಹೇಳಿಲ್ಲ.
ಆಯ್ಕೆ ಡಿ ಮೇಲುಕೋಟೆ.
ಆಯ್ಕೆ ಡಿ ಮೇಲುಕೋಟೆ ತಪ್ಪಾದ ಉತ್ತರ.
ಆಯ್ಕೆ ಕಾಲಡಿ.
ಆಯ್ಕೆ ಆಯ್ಕೆ ಮೂರು ಕಾಲಡಿ ಸರಿಯಾದ ಉತ್ತರ.
ಮೂರು ಕಾಲಡಿ.
ಮಕ್ಕಳ, ಇಲ್ಲಿಗೆ ಒಟ್ಟು ನಾಲ್ಕು ಸುತ್ತುಗಳು ಮುಕ್ತಾಯ ಆಗಿದೆ. ಯಾವ್ಯಾವ ತಂಡ ಎಷ್ಟೆಷ್ಟು ಅಂಕಗಳನ್ನು ಪಡೆದುಕೊಂಡಿದೆ ಅನ್ನೋದನ್ನ ಅನ್ನೋದನ್ನು ನೋಡೋದಾದರೆ, ಎ ತಂಡ ಹನ್ನೆರಡು ಅಂಕಗಳನ್ನು ಪಡೆದುಕೊಂಡಿದೆ, ಕಂಗ್ರ್ಯಾಚುಲೇಷನ್. ಬಿ ತಂಡ ಹನ್ನೊಂದು ಅಂಕಗಳನ್ನು ಪಡೆದುಕೊಂಡಿದೆ, ಕಂಗ್ರ್ಯಾಚುಲೇಷನ್. ಸಿ ತಂಡ ಇಪ್ಪತ್ತು ಅಂಕಗಳನ್ನು ಪಡೆದುಕೊಂಡಿದೆ, ಕಂಗ್ರ್ಯಾಚುಲೇಷನ್. ಡಿ ತಂಡ ನಾಲ್ಕು ಅಂಕಗಳನ್ನು ಪಡೆದುಕೊಂಡಿದೆ, ಕಂಗ್ರ್ಯಾಚುಲೇಷನ್. ಒಳ್ಳೆಯದಾಗಲಿ, ಪ್ರಯತ್ನ ಪಡಿ, ಇನ್ನು ಮುಂದೆ ಕಾರ್ಯಕ್ರಮಗಳನ್ನು ಮಾಡೋಣ, ಮುಂದೆ ಮತ್ತೆ ಅವಕಾಶಗಳು ಸಿಗುತ್ತೆ, ಚೆನ್ನಾಗಿ ಓದ್ಕೊಳ್ಳಿ, ಸರಿನಾ? ಈಗ ಮೊದಲನೇ ಬಹುಮಾನ ಸಿ ತಂಡ ಒಟ್ಟು ಇಪ್ಪತ್ತು ಅಂಕಗಳನ್ನು ತೆಗೆದುಕೊಳ್ಳೋದ್ರ ಮೂಲಕ ಮೊದಲ ಬಹುಮಾನ ಪಡೆದುಕೊಂಡಿದೆ, ಕಂಗ್ರ್ಯಾಚುಲೇಷನ್. ಎರಡನೇ ಬಹುಮಾನವನ್ನು ಎ ತಂಡ ಪಡೆದುಕೊಂಡಿದೆ, ಕಂಗ್ರ್ಯಾಚುಲೇಷನ್. ಮೂರನೇ ಬಹುಮಾನವನ್ನು ಸಿ ತಂಡ ತೆಗೆದುಕೊಂಡಿದ್ದಾರೆ, ಕಂಗ್ರ್ಯಾಚುಲೇಷನ್. ಸಮಾಧಾನಕರ ಬಹುಮಾನ, ಒಳ್ಳೆಯದಾಗಲಿ ಮಕ್ಕಳ. ಸ್ನೇಹಿತರೆ, ಇಲ್ಲಿಗೆ ರಸವತ್ತಾದ ರಸಪ್ರಶ್ನೆ ಕಾರ್ಯಕ್ರಮ ಮುಕ್ತಾಯವಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಶಾಲೆಯ ವಿದ್ಯಾರ್ಥಿಗಳೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Janashakti news, ಇದು ನಂಬಿಕೆಯ ವಾಸ್ತವ ರೂಪ.